2 ದಿನಗಳಿಂದ ಸುರಿದಂಥ ಸೈಕ್ಲೋನ್ ಮಳೆಯಿಂದಾಗಿ 1.5 ಎಕರೆ ಭತ್ತ ಕಟಾವು ಪೂರ್ಣ ಜಲಾಶಯವಾಗಿದೆ. ದಯವಿಟ್ಟು ಇದನ್ನು ಗಮನಿಸಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ಷ್ಮ ಪರಿಹಾರವನ್ನು ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ನಾವು ಮಿಷಿನಲ್ಲಿ ಕುಯ್ದ್ರೆ ಹುಲ್ಲು ಹೋಗುತ್ತಲ್ಲ ಅಂತ ಅಂದ್ಬಿಟ್ಟು ಹಸಿಗಳು ಇರೋದ ಕಾರಣ ಕೈಯಲ್ಲಿ ಕೂದಿ ಕಟಾವು ಮಾಡಿರುವಂಥ ಭತ್ತದ ತೆನೆ ಪೂರ ಜಲಾಶಯ, ಸಂಪೂರ್ಣ ಜಲಾಶಯವಾಗಿದೆ. ನೀವೇ ನೋಡ್ತಾ ಇದ್ದೀರಿ. ಇದಕ್ಕೆ ಸೂಕ್ಷ್ಮವಾಗಿ ನಮಗೆ ಈ ಆಡಳಿತ ಮಂಡಳಿ ನಮಗೆ ಪರಿಹಾರ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಬೇಕಾಗಿ ತಮ್ಮಲ್ಲಿ ಮನವಿ. 2 ದಿನಗಳಿಂದ ಸುರಿದಂಥ ಸೈಕ್ಲೋನ್ ಮಳೆಯಿಂದಾಗಿ 1.5 ಎಕರೆ ಭತ್ತ ಕಟಾವು ಪೂರ್ಣ ಜಲಾಶಯವಾಗಿದೆ. ದಯವಿಟ್ಟು ಇದನ್ನು ಗಮನಿಸಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ಷ್ಮ ಪರಿಹಾರವನ್ನು ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ನಾವು ಮಿಷಿನಲ್ಲಿ ಕುಯ್ದ್ರೆ ಹುಲ್ಲು ಹೋಗುತ್ತಲ್ಲ ಅಂತ ಅಂದ್ಬಿಟ್ಟು ಹಸಿಗಳು ಇರೋದ ಕಾರಣ ಕೈಯಲ್ಲಿ ಕೂದಿ ಕಟಾವು ಮಾಡಿರುವಂಥ ಭತ್ತದ ತೆನೆ ಪೂರ ಜಲಾಶಯ, ಸಂಪೂರ್ಣ ಜಲಾಶಯವಾಗಿದೆ. ನೀವೇ ನೋಡ್ತಾ ಇದ್ದೀರಿ. ಇದಕ್ಕೆ ಸೂಕ್ಷ್ಮವಾಗಿ ನಮಗೆ ಈ ಆಡಳಿತ ಮಂಡಳಿ ನಮಗೆ ಪರಿಹಾರ ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಬೇಕಾಗಿ ತಮ್ಮಲ್ಲಿ ಮನವಿ.